ಮನೆಯ ಜ್ಯೋತಿ ತಾ ಹೀನವೇ ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ನಾನು ಸಬಿತಾ ಗುಂಡ್ಮಿ. ಜಾತಿ ಎನ್ನುವ ದಳ್ಳುರಿಯಲ್ಲಿ ಸುಟ್ಟು ಮೇಲೆದ್ದ ಫೀನಿಕ್ಸ್ ನಾನು, ಬೆಂಕಿಯಲ್ಲಿ ಅರಳಿದ ಹೂವು. ಸಾಸ್ತಾನ ಸಮೀಪದ ಗುಂಡ್ಮಿ ಅಂಬಾಗಿಲಿನಲ್ಲಿರುವ ಕೊರಗ ಸಮುದಾಯದಲ್ಲಿ ಹುಟ್ಟಿದವಳು ನಾನು. ನನ್ನ ಸಮುದಾಯದವರನ್ನು ಅಜಲು ಎನ್ನುವ ಅನಿಷ್ಟ ಪದ್ಧತಿಗೆ ಒಳಪಡಿಸುತ್ತಿದ್ದರು. ಮೇಲ್ಜಾತಿಯವರು ಅವರು ಉಂಡ ಎಂಜಲೆಲೆಯನ್ನ ನಮಗೆ ನೀಡ್ತಿದ್ದರು. ನಾನು ಚಿಕ್ಕಂದಿನಲ್ಲಿ ಶಾಲೆಗೇನೋ ಹೋಗಿದ್ದೆ. ಆದರೆ ನನ್ನನ್ನ ಮತ್ತು ನನ್ನ ಸಮುದಾಯದವರನ್ನ ನನ್ನ ಸಹಪಾಠಿಗಳು ಒಂದು ರೀತಿ ವಿಚಿತ್ರವಾಗಿ ನೋಡ್ತಾ ಇದ್ರು. ಕೆಲವು ಶಿಕ್ಷಕಿಯರಂತೂ ನಮ್ಮನ್ನ ತರಗತಿಯ ಮೂಲೆಯಲ್ಲಿ ನೆಲದಲ್ಲಿ ಕುಳ್ಳಿರಿಸ್ತಾ ಇದ್ರು. ಒಂದು ದಿನ ನನಗೆ ಅರಿವಿಲ್ಲದಂತೆ ಶಿಕ್ಷಕಿಯೊಬ್ಬರನ್ನು ಮುಟ್ಟಿಬಿಟ್ಟೆ. ಅವರು ಬಾಸುಂಡೆ ಬರುವಂತೆ ಹೊಡೆದ್ರು. ಮರುದಿನ ಕೆಂಡಾಮಂಡಲ ಜ್ವರ. ಈ ಅವಮಾನ ಸಂಕಟಗಳನ್ನ ತಡಿಲಿಕ್ಕಾಗದೆ ಮರುದಿನದಿಂದ ಶಾಲೆಗೆ ಹೋಗುವುದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ದೊಡ್ಡಪ್ಪನ ಹತ್ರ ಒಂದು ರೇಡಿಯೋ ಇತ್ತು. ಅದರಲ್ಲಿ ಯಾವಾಗಲೂ ಶಿಕ್ಷಣದ ಮಹತ್ವದ ಕುರಿತು ಹೇಳ್ತಾ ಇದ್ರು. ಅದನ್ನ ಕೇಳ್ತಾ ಇದ್ದ ನನಗೆ ಮತ್ತೆ ಕಲಿಯುವ ಆಸೆ ಚಿಗುರಿತು. ಗುಂಡ್ಮಿಯಲ್ಲಿರುವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 6ನೇ ಕ್ಲಾಸ್ ತನಕ ಓದಿದೆ. ಬಡತನ ಬೆನ್ನಿಗೆ ಅಂಟ್ಕೊಂಡೇ ಇತ್ತು. 7ನೇ ಕ್ಲಾಸಿಗೆ ಬ್ರಹ್ಮಾವರಕ್ಕೆ ಹೋಗ್ಬೇಕಿತ್ತು. ಬಸ್ಸಿಗೆ 3 ರೂಪಾಯಿ ಕೊಡಬೇಕಿತ್ತು. ನಮ್ಮಜ್ಜಿ ಬುಟ್ಟಿ ಹೆಣೆದ ದುಡ್ಡನ್ನ ಕೊಡ್ತಾ ಇದ್ರು. ದುಡ್ಡು ಕೊಟ್ಟಾಗ ಬಸ್ಸಲ್ಲಿ ಹೋಗ್ತಾ ಇದ್ದೆ. ಬುಟ್ಟಿ ಮಾರಾಟ ಆಗದೆ ದಿನ 18 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದೆ. ಆ ಸಮಯದಲ್ಲಿ ಅಲ್ಲಿ ಇಲ್ಲಿ ಮನೆ, ತೋಟ, ಗದ್ದೆಲೆಲ್ಲ ಕೆಲಸ ಮಾಡ್ತಾ ಇದ್ದೆ. ನಾನು SSLCಯಲ್ಲಿರುವಾಗ ನಮ್ಮಮ್ಮ ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ್ಬಿಟ್ರು. ಆಗ ಬಂದ ವಿಮೆಯ ಹಣವನ್ನ ಬಸ್ಸಿಗೆ ಮತ್ತೆ ಇನ್ನಿತರ ಖರ್ಚಿಗೆ ಅಂತ ಎತ್ತಿಟ್ಟೆ. ಶಿರ್ವದಲ್ಲಿರುವ ಸೈಂಟ್ ಜೋಸೆಫ್ ಕಾಲೇಜಲ್ಲಿ ನನ್ನ PUC ಮುಗಿಸಿದೆ. ನಂತರ LLB ಮಾಡುವ ಆಸೆ ಇತ್ತು. ಅದಕ್ಕೆ ಕಟ್ಟಬೇಕಾದ ಶುಲ್ಕವೇ ಆ ಆಸೆಗೆ ತಣ್ಣೀರೆರಚಿತ್ತು. ನಂತರ ಮಂಗಳೂರಲ್ಲಿ ಬೆಸೆಂಟ್ ಕಾಲೇಜಲ್ಲಿ ಪದವಿ ಮುಗಿಸಿದೆ. ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಹಾಗೂ PhD ಮುಗಿಸಿದೆ. ಸಹೃದಯರ ನೆರವಿನಿಂದ ಅಲ್ಲೇ ನಾನು ಪ್ರಾಧ್ಯಾಪಕಿಯಾಗಿ ಸೇರಿಕೊಂಡೆ. 2009ನೇ ಇಸ್ವಿಯಲ್ಲಿ ಉಡುಪಿಯಲ್ಲಿ ಸಮಗ್ರ ಗ್ರಾಮೀಣ ಆಶ್ರಯ ಸಂಸ್ಥೆಗೆ ನಾನು ಸೇರಿಕೊಂಡೆ. ಇದು ನನ್ನಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಕಾರಣ ಆಯಿತು. ನಾನು ಸಂಘಟನಾತ್ಮಕವಾಗಿ ತೊಡಗಿಕೊಳ್ಳುವುದಕ್ಕೂ ಮತ್ತು ನನ್ನ ವೈಯಕ್ತಿಕ ಬದುಕು ಬೆಳಗುವುದಕ್ಕೂ ಕಾರಣವಾಯಿತು. ಇದೇ ಸಂಸ್ಥೆಯಲ್ಲಿರುವ ದಿನಕರ್ ಎನ್ನುವವರ ಪರಿಚಯ ನನಗಾಯಿತು. ಅವರು ಪೋಲಿಯೋ ಪೀಡಿತರಾಗಿದ್ದರು, MBA ಪದವೀಧರರು. ಅವರನ್ನು ನಾನು ಇಷ್ಟಪಟ್ಟು ಬಾಳ ಸಂಗತಿಯನ್ನಾಗಿ ಆರಿಸಿಕೊಂಡೆ. ಇದೀಗ ಒಂದು ಮಗುವಿನ ತಾಯಾಗಿ ನಾನು ಸಂತೃಪ್ತ ಗೃಹಿಣಿ. ನನ್ನ ವೃತ್ತಿಯ ಜೊತೆ ಜೊತೆಯಲ್ಲೇ ಕೊರಗರ ಕುರಿತು ಹೆಚ್ಚಿನ ಅಧ್ಯಯನವನ್ನು ನಡೆಸ್ತಾ ಇದ್ದೇನೆ. ತಡೆನೂರು ಹಿಮ್ಮೆಟ್ಟಿ ಶಿಕ್ಷಣವನ್ನ ಪಡೆದೆ, ಸ್ವಾಭಿಮಾನದ ಬದುಕ ಕಟ್ಟಿಕೊಡಲೆಂದು ಹೀಗಳೆಯ ಮಂದಿಯೇ ಹೊಗಳು ವಂದದಿ ಬೆಳೆದೆ, ಕೀಳರಿಮೆಯನ್ನು ಮೆಟ್ಟಿ ಮುನ್ನಡೆಯಲೆಂದು.